ಹಾಯ್, ನಮಸ್ಕಾರ ಸ್ನೇಹಿತರೆ, ಎಸ್ ಸೋಲ್ಜರ್ಗೆ ಹಾರ್ದಿಕ ಸ್ವಾಗತ. ಆ, ಸ್ನೇಹಿತರೆ, ಅಕಾಡೆಮಿಯಲ್ಲಿ ಎಸ್ ಎಸ್ ಸಿ ಅವರಿಗೆ ಅಗ್ನಿವೀರ್ ಮತ್ತು ಪೊಲೀಸ್ ಫಿಸಿಕಲ್ ಬಂದಿರತಕ್ಕಂಥ ಎಲ್ಲ ಸ್ಟೂಡೆಂಟ್ಗಳಿಗೂ ಇವತ್ತು ನಾನು ಟೈರ್ ರೇಸ್ ತಗೋತಾ ಇದ್ದೀನಿ. ಟೈರ್ ರೇಸ್ ತೊಗೊಳಕ್ ಕಾರಣ ಏನಂತಂದ್ರೆ ಹೆವಿ ಬಾಡಿ ವರ್ಕೌಟ್ ತೊಗೊಳೋದು ಮತ್ತು ತನ್ನ ಸಾಮರ್ಥ್ಯಕ್ಕಿಂತ ಜಾಸ್ತಿ ವೇಟನ್ನು ಎತ್ತಾಕೊಂಡು ಹೋಗ್ಬೋದು ಅಂತ ಹೇಳ್ಕೊಂಡು. ನೋಡ್ಕೋಬೋದು ನೀವೆಲ್ಲ, ಈ ಟೈರ್ ಎಷ್ಟು ವೇಟ್ ಆಗಿದೆ ಅಂತ ನೀವು ಒಂದು ಗೆಸ್ ಮಾಡ್ಬೋದು. ನಾ ಎತ್ತದ ಮೇಲೆ ಮೋರ್ ದೆನ್ ನಲ್ವತ್ತೈದು ಕೆ ಜಿ ಇರ್ಬೋದು ಅನ್ಕೋತೀನಿ ನಾನು. Thirty five to forty K G ಇರ್ಬೋದು. ತುಂಬಾ ವೇಟ್ ಆಗಿದೆ. ಕಾಂಪಿಟೇಷನ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ನೋಡ್ಕೋಬೋದು ಇವರೆಲ್ಲ. ಇವ್ರು ನೋಡ್ಕೋಬೋದು, ಇವ್ರು ಫಸ್ಟಿಗೆ ಬಂದಿದ್ದಾರೆ, ಪೊಲೀಸ್ ಫಿಸಿಕಲ್ ಇದ್ದಾರೆ. ಇವ್ರು ಅಗ್ನಿವೀರ್ ಎಕ್ಸಾಮ್ ಬರ್ಕೊಂಡ್ ಬಂದಿದ್ದಾರೆ. ಅದೇ ರೀತಿಯಾಗಿ ಇವ್ರು S S C physical exam ಬರ್ದು ಫಿಸಿಕಲ್ ಬಂದಿದ್ದಾರೆ. ಅದೇ ರೀತಿಯಾಗಿ ಇವ್ರು ವಿಶಾಲ್ ಅಂತ ಹೇಳ್ಕೊಂಡು ನಮ್ಮ ಕಡೆ ಪಿ ಯು ಸಿ ನಮ್ಮಲ್ಲೇ ಅಡ್ಮಿಷನ್ ಮಾಡಿದ್ದಾರೆ. ಸ್ನೇಹಿತರೆ, ಪಿ ಯು ಸಿ ಯಾರಿಗಾದ್ರೂ ಅಡ್ಮಿಷನ್ ಬೇಕು, ಒಂದ್ ವರ್ಷ ನಾನು ಕೋಚಿಂಗು ಮಾಡಬೇಕು ಮತ್ತು ಅದೇ ರೀತಿಯಾಗಿ ಕಾಲೇಜು ಆಗ್ಬೇಕಂದ್ರೆ ನಮ್ಮ ಕಡೆ ಬರ್ಬೋದು. ಸ್ನೇಹಿತರೆ, ನೋಡ್ಕೋಬಹುದು ಎಲ್ಲ, ಇಷ್ಟೊಂದು ಜನ ಎಲ್ಲ ರೆಡಿ ಆಗಿದ್ದಾರೆ. ಮತ್ತೆ ಅದ್ರಲ್ಲಿ ನಮ್ಮ ಕಡೆ ಲೇಡೀಸು ಇದ್ದಾರೆ. ಲೇಡೀಸ್ ಅವರೆಲ್ಲ ಪೊಲೀಸ್ ಎಕ್ಸಾಮ್ ಪಾಸ್ ಆಗಿ ಬಂದಿದ್ದಾರೆ, ಅಗ್ನಿವೀರ್ ಎಕ್ಸಾಮ್ ಬರೆದು ಬಂದಿದ್ದಾರೆ ಮತ್ತೆ ಅದೇ ರೀತಿಯಾಗಿ ಎಸ್ ಎಸ್ ಸಿ ಎಕ್ಸಾಮ್ ಬರೆದು ಬಂದಿದ್ದಾರೆ, ಅವರು ಇದ್ದಾರೆ. ಆ ಸ್ನೇಹಿತರೆ, ವಿಡಿಯೋ ಕೊನೆವರೆಗೆ ನೋಡಿ, ಇವ್ರು ಏನ್ ತಪ್ಪು ಮಾಡ್ತಾರೆ, ಎಷ್ಟು ಜನ ಪಾಸ್ ಆಗ್ತಾರೆ. ಕಾಂಪಿಟೇಷನ್ ಇಡ್ತಾ ಇದೀವಿ. ಐವತ್ತು ಮೀಟರ್ ಕಾಂಪಿಟೇಷನ್ ಇದೆ. ಅಲ್ಲಿ ಹೋಗಿ ಮುಟ್ಟಿ ತೊಗೊಂಡ್ ಬರ್ಬೇಕಾಗಿದೆ. ರೆಡಿ ಇದ್ರಾ ಸೋಲ್ಜರ್ಸ್? ರೆಡಿ ಇದ್ರಾ? ವಿನ್ ಆಗ್ತೀರಾ? ಕನ್ಫರ್ಮ್ ವಿನ್ ಆಗ್ತೀರಾ? ಎಸ್. ಎಲ್ಲ ಟೈರ್ ಸೆಂಟ್ರಲ್ಲಿ. ಎಸ್ ಸ್ನೇಹಿತರೆ, ಪೊಲೀಸ್ ಫಿಸಿಕಲ್ ಬಂದಿದ್ದಾರೆ, ನೋಡ್ಕೋಬೋದಲ್ಲ. ಆ, ಯಾರಿಗಾದ್ರೂ ಲೇಡೀಸ್ ಅವರು ಪೊಲೀಸ್ ಎಕ್ಸಾಮ್ ಬರ್ದಿದ್ರಿ, ಅದೇ ರೀತಿಯಾಗಿ ಎಸ್ ಎಸ್ ಸಿ ಎಕ್ಸಾಮ್ ಏನಾದ್ರು ಬರ್ದಿದ್ರೆ ಮತ್ತು ಅಗ್ನಿವೀರ್ ಎಕ್ಸಾಮ್ ಬರ್ದ್ರೆ ಅವರಿಗೆ ಲೇಡೀಸ್ಗೆ ಫಿಸಿಕಲ್ ಟ್ರೈನಿಂಗು ಪ್ರಾರಂಭ ಆಗಿದೆ ನಮ್ಮ ಕಡೆ. ಫಿಸಿಕಲ್ ಟ್ರೈನಿಂಗ್ಗೋಸ್ಕರ ಲೇಡೀಸು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ರೆಡಿ ಇದ್ರಾ ಎಲ್ಲರೂ? ನೋಡಿ, ಯಾರು ಬೀಳಂಗಿಲ್ಲ. ಓಕೆನಾ? ರೆಡಿನಾ? ಪೊಸಿಷನ್ ಅಂದ ತಕ್ಷಣ ಕೆಳಗಾಯ್ತಾ? ರೆಡಿ? ಪೊಸಿಷನ್ ಅಪ್ ಅಂದಾಗ ಮ್ಯಾಲ ಅಪ್ ಗೋ. ಆರಾಮ್ಸೆ ಆರಾಮ್ಸೆ ಆರಾಮ್ಸೆ, ಕಂಟ್ರೋಲ್ ನೋಡ್ಕೋಬಹುದು ನೀವೆಲ್ಲ ಸ್ನೇಹಿತರೆ. ತುಂಬಾ ಓಡ್ತಿದ್ದಾರೆ ಓಡ್ತಿದ್ದಾರೆ, ನೋಡ್ಕೋಬಹುದು. ಆರಾಮ್ಸೆ ಆರಾಮ್ಸೆ ನೋಡ್ಕೋಬಹುದು. ಅವನಿಗೆ ಸಾಕಾಗಿದೆ ನೋಡ್ರಿ. ಐವತ್ ಕೆಜಿ ಟೈರ್ ಎತ್ತಕ್ ಆಗ್ತಾ ಇಲ್ಲ. Yes, good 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 good. Yes yes yes. ನೋಡ್ಕೋಬಹುದಲ್ಲ, ಇಲ್ಲಿ ಫಸ್ಟ್ ಬರ್ತಾ ಇದಾರೆ, ಫಸ್ಟ್ ಬರ್ತಾ ಇದಾರೆ. ಎಸ್, ವಿಲೇಜ್ ಫಸ್ಟ್. ಅದೇ ರೀತಿಯಾಗಿ ಈ ಕಡೆ ಸಂಪಾಸ ನೋಡಿ, ಲೇಡೀಸು ಫಸ್ಟ್ ಬಂದ್ಬಿಟ್ರು. ಎಸ್, ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ನೋಡ್ಕೋಬಹುದು, ಕೆಲವರಿಗೆ ತುಂಬಾ ಈಸಿ ಆಗ್ತಾ ಇದೆ. ಮತ್ ನೋಡ್ಕೋಬಹುದು, ಇಲ್ಲೆಲ್ಲ ನಮ್ ಪ್ರಮೋದ್ ಇದಾನೆ, ನೋಡ್ಕೋಬಹುದು. ಏನ್ ಪ್ರಮೋದ್, ಏನಾಯ್ತು? ತುಂಬಾ ವೇಟ್ ಇದೆಯಾ? ಕಾಲ್ ನೋವು ಆಗ್ತಾ ಇದೆ. Good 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 good. Yes, Ramesh ಬಂದ. ಗುಡ್. ಎಸ್ ಆ ಸ್ನೇಹಿತರೆ, ಈ ಎಕ್ಸರ್ಸೈಸ್ ಮಾಡೋ ಕಡೆಯಿಂದ ಲಾಭ ಏನಂತಂದ್ರೆ ನಮ್ ಬಾಡಿ ಮತ್ತೆ ಪೊಲೀಸ್ ಅವರಿಗೆ ಫಸ್ಟ್ ಲಾಭ ಏನಂತಂದ್ರೆ ಹೆವಿ ವೇಟ್ ಕೈ ಎತ್ಕೊಳ್ಳೋದು, ಅವರಿಗೆ ಗುಂಡು ಒಗ್ಯಾಕೆ ಈಸಿ ಆಗತ್ತೆ. ಅಗ್ನಿವೀರ್ದವ್ರಿಗೆ ಏನ್ ಲಾಭ ಅಂತಂದ್ರೆ ಚಿನ್ನ ಪೊಡೆಯಕ್ಕೆ ತುಂಬಾ ಈಸಿ ಆಗತ್ತೆ. ಎಸ್ ಎಸ್ ಸಿ ಅವ್ರಿಗೆ ಏನ್ ಲಾಭ ಅಂತ ಕೇಳಬೇಡ್ರಿ, ಎಕ್ಸರ್ಸೈಸ್ ಚೆನ್ನಾಗಿದೆ. ಆಯ್ತಾ? ಓಕೆನಾ? ಎಸ್ ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಅದೇ ರೀತಿಯಾಗಿ ಎಲ್ಲ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಜೈ ಹಿಂದ್.